ಸರ್, ನಾವು basically soil testing equipment manufacturing company sir. ನಮ್ಮ ಕಂಪನಿ ಹೆಸರು ಬಂದ್ಬಿಟ್ಟು ಅಬ್ಸಲ್ಯೂಟ್ ಫುಡ್ಸ್ ಅಂತ ಹೇಳ್ಬಿಟ್ಟು, ನಮ್ಮದು ಉಪಜ್ ಅಂತ ಹೇಳ್ಬಿಟ್ಟು, ನಮ್ಮದು ಅಬ್ಸಲ್ಯೂಟ್ ಫುಡ್ಸ್ ಅಲ್ಲಿ ಉಪಜ್ ಅನ್ನೋದು ನಮ್ಮದು soil testing equipment manufacturing company ಇದು. ಅದಂದ್ರೆ ಉಪಜ್ ಅಲ್ ಸೊಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್. ನಮ್ದು ಬೇಸಿಕಲಿ ಬಂದು ಡೆಲ್ಲಿ ಮತ್ತೆ ಸೌತ್ ಇಂಡಿಯಾದಲ್ಲಿ ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ್, ಕೇರಳ, ತಮಿಳುನಾಡು ಮತ್ತೆ ಒರಿಸ್ಸಾ ಬ್ಲೂ ಜೆ ಆಗ್ರೋ ಸೊಲ್ಯೂಷನ್ಸ್ ಹೇಳ್ಬಿಟ್ಟು ಆಥರೈಸ್ ಪಾರ್ಟ್ನರ್ ಆಗಿದ್ದಾರೆ. ಇದು ಬಂದ್ಬಿಟ್ಟು ಈ ಎಕ್ವಿಪ್ಮೆಂಟು ಲ್ಯಾಬೊರೇಟರಿಯಲ್ಲಿ ಕಲರಿಮೆಟ್ರಿಕ್ ಪ್ರೊಸೆಸ್ ಅಂತ soiltesting ಆಗುತ್ತೆ. ಅದನ್ನೇ ನಾವು ಆಟೋಮೇಟೆಡ್ ಮಾಡಿ ಇದರಲ್ಲಿ ಡ್ಯುಯಲ್ ಸ್ಪೆಕ್ಟ್ರೋಮೀಟರ್ ಹಾಕಿ ನಿಮಗೆ ಇಪ್ಪತ್ತು ನಿಮಿಷದಲ್ಲಿ ಇದು soiltesting ರೀಡಿಂಗ್ಸ್ ಕೊಡುತ್ತೆ ನಿಮಗೆ. ಮತ್ತೆ ಈ soiltesting ರೀಡಿಂಗ್ ಆದಮೇಲೆ ನಿಮಗೆ ಫರ್ಟಿಲೈಸರ್ ರೆಕಮೆಂಡೇಶನ್ಸ್ ಕೊಡುತ್ತೆ. ನಿಮಗೆ ರೈತರಿಗೆ ಅನುಗುಣವಾಗಿ ರೈತರು ಯಾವ ಬೆಳೆ ಬೆಳಿಬೇಕು, ಅವ್ರಿಗೆ ಏನು ಉಪಯೋಗ, ಅದರಲ್ಲಿ ಏನು ಪೋಷಕಾಂಶಗಳಿದೆ, ಮತ್ತೆ ಅವ್ರು ಯಾವ ಫರ್ಟಿಲೈಸರ್ ಹಾಕಬೇಕು, ಮತ್ತೆ ಬ್ಯಾಲೆನ್ಸ್ ಯೂಸ್ ಆಫ್ ಫರ್ಟಿಲೈಸರ್ಸ್ ಅನ್ನೋ ಆ, ಒಂದು ಕಾನ್ಸೆಪ್ಟ್ ಇದೆ ಕ- ನಮ್ಮ ಕೇಂದ್ರ ಸರ್ಕಾರದ ಇದು. ಅದರಿಂದ ಇವಾಗ ನೀವು ಲ್ಯಾಬ್ರೇಟರಿಗೆ ಹೋದ್ರೆ ಅಲ್ಲಿ ಸಾಯಿಲ್ test ಮಾಡ್ತಾರೆ. ಪಾಪ ನಮಗೆ ಬೇಕಾಗಿರುವಷ್ಟು ಲ್ಯಾಬ್ರೇಟರಿಗಳಿಲ್ಲ ನಮ್ಮ ಕರ್ನಾಟಕದಲ್ಲಿ ಆಗ್ಬೋದು, ಯಾವ ದೇಶದಲ್ಲೇ ಇಲ್ಲ. ಅದಕ್ಕೆ ಇವಾಗ ಕೇಂದ್ರ ಸರ್ಕಾರ ಎಲ್ಲ ರೈತರಿಗೂ ಬೆಳೆ ಇಡೋಕ್ಕಿಂತ ಮುಂಚೆ ಸಾಯಿಲ್ test ಮಾಡಲೇಬೇಕು. ಯಾಕಂದ್ರೆ ಇಳುವರಿ ಮತ್ತೆ ಫರ್ಟಿಲೈಸರ್ಸ್, ರಾಸಾಯನಿಕ ರಸಬ ರಸಗೊಬ್ಬರಗಳು ಹಿತಮಿತ ಬಳಕೆ. ಆದ್ರಿಂದ soiltest ಕಂಪಲ್ಸರಿ ಆಗಿದೆ. ಅದರಲ್ಲೂ ಇದು ನಾವು ನಾವು ನಮ್ಮದೇ ಟೆಕ್ನಾಲಜಿ ಅಂದ್ರೆ ಇದು ಆಟೋಮೇಟೆಡ್. ಇವಾಗ ಎಲ್ಲ ನಾವು ಹೋಗ್ಲಿ ಪಿ ಎಚ್ ಡಿ ಮಾಡಬೇಕು, agriculture ಸೈನ್ಸ್ ಮಾಡಬೇಕು, ಬಿ ಎಸ್ ಸಿ ಮಾಡಬೇಕು, ಇದರಲ್ಲಿ ಏನೂ ಇರಲ್ಲ. ಟ್ವೆಲ್ತ್ ಸ್ಟ್ಯಾಂಡರ್ಡ್ ಹುಡುಗ ಕೂಡ soiltest ಮಾಡ್ಬೋದು. ಇದು ಆಕ್ಚುಲಿ ಥಿಂಕ್ ಮಾಡಿದ್ರೆ ಇದು ಕಮರ್ಷಿಯಲ್ ಬೇಸ್ಡ್ ಬಿಸ್ನೆಸ್ ಇದು. ನಾವು ನೋಡಿ, ಹಳ್ಳಿಗಳಲ್ಲಿ ಮಿನರಲ್ ವಾಟರ್ ಎಲ್ಲರಿಗೂ ಕುಡಿಯಕ್ಕೆ ಮಿನರಲ್ ವಾಟರ್ ಕೊಡ್ತಾರೆ. ಆದ್ರೆ ರೈತರಿಗೆ ಯಾರನ್ನ soiltesting machines ಕೊಡ್ತಾ ಇದಾರಾ? ಇಲ್ಲ ಲ್ಯಾಬೊರೇಟರಿಗಳಿದೆಯಾ? ಡಿಸ್ಟಿಕ್ ಒಂದು ಲ್ಯಾಬೊರೇಟರಿ ಇದ್ರೆ, ಅದೇ ಊರಲ್ಲಿ ಹೋಗಿ ಮಿನರಲ್ ವಾಟರ್ ಕುಡಿಯಕ್ಕೆ ಮಾತ್ರ ಇದೆ. ಅದೇ ರೈತರು ಇದ್ರ ಬಗ್ಗೆ ಗಮನ ಹರಿಸಲೇಬೇಕಾಗುತ್ತೆ. ನಾವು ಯಾವುದೇ ಕ್ರಾಪ್ ಮಾಡೋಕ್ಕಿಂತ ಮುಂಚೆ soiltest ಮಾಡಿದ್ರೆ ನಮಗೆ ಅದರಲ್ಲಿರುವಂಥ ಪೋಷಕಾಂಶಗಳು ಗೊತ್ತಾಗುತ್ತೆ. ಅದು ಯಾವ ನೆಕ್ಸ್ಟ್ ಯಾವ ಪೋಷಕಾಂಶಗಳು ಹಾಕ್ಬೇಕು, ಯಾವ ಫರ್ಟಿಲೈಸರ್ ಹಾಕ್ಬೇಕು. ಅದರಿಂದ ರೈತರಿಗೆ ಇಳುವರಿನೂ ಹೆಚ್ಚಾಗುತ್ತೆ, ಮತ್ತೆ ಅವರ ಏನು ರಾಸಾಯನಿಕ ಹೆಚ್ಚಾಗಿ ಪರ್ಚೇಸ್ ಮಾಡ್ತಾ ಇದ್ರು ಅದರ ಆ, ಲಭ್ಯತೆನೂ ಕಮ್ಮಿ ಆಗುತ್ತೆ. ಆದ್ರಿಂದ ಎಲ್ಲರೂ ಹೋಬ್ಳಿಗೆ ನಮ್ ನಾವು ಆಲ್ರೆಡಿ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ. ನಾವು ಗ್ರಾಮ ಪಂಚಾಯತಿಗೆ ಒಂದು ಲ್ಯಾಬೊರೇಟರಿ ಮಾಡಬೇಕು. ನಮ್ ನಮ್ ದೌರ್ಭಾಗ್ಯ ನೋಡಿ ರೈತರಿಗೆ ಪಾಪ. ಇವಾಗ ಇಲ್ಲೇ ನೋಡೋಣ, ಕೃಷಿ ಮೇಳ ಆಗ್ತಾ ಇದೆ, ಮಳೆ ಸುರಿತಾ ಇದೆ, ಯಾರು ರೈತರು ಬರಕ್ ಆಗ್ತಾ ಇಲ್ಲ, ಅಲ್ಲಿ ನಿಂದು ಹೋಗ್ತಾ ಇದ್ದಾರೆ. ನಮ್ ದೌರ್ಭಾಗ್ಯ ಅದು. ಪಾಪ ಏನ್ ಮಾಡಕ್ಕಾಗಲ್ಲ ನಮ್ದು. ಪಾಪ ರೈತರ ರೈತರ ಜೀವನ ತುಂಬಾ ಕಷ್ಟದಲ್ಲಿರುತ್ತೆ. ದಯವಿಟ್ಟು ಸರ್ಕಾರ ಮುಂದೆ ಬಂದು ಗ್ರಾಮ ಪಂಚಾಯತಿಗೆ ಒಂದು ಸಾಯಿಲ್ ಲ್ಯಾಬೊರೇಟರಿ ಹಾಕಿದಾಗ ಮಾತ್ರ ನಾವ್ ಹೆಂಗೆ ಮಿನರಲ್ ವಾಟರ್ ನೀರು ಕುಡಿತಾ ಇದೀವೋ ರೈತರಿಗೆ ಅದೇ ತರ soiltesting ಅವ್ರಿಗೆ ಕೈಗೆಟುಕುವ ಲಭ್ಯದಲ್ಲಿರುತ್ತೆ.
ನೀವೇ ಹೋಗಿ ಮಾಡ್ತೀರಾ ಅಥವಾ ಹೇಗೆ ಸರ್?
ಇಲ್ಲ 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 ಸರ್, ನಾವು ಆಕ್ಚುಲಿ ನಾವು ಇದು ಬಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಸರ್. ಎಲ್ಲರೂ ಇದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ನಾವು ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ, ಇವಾಗ ಕೇಂದ್ರ ಸರ್ಕಾರದಲ್ಲಿ ವಿಲೇಜ್ ಲೆವೆಲ್ ರೂರಲ್ ಎಂಟರ್ಪ್ರಿನರ್ಶಿಪ್ ಐದು ಲಕ್ಷ ಕೊಡುತ್ತೆ. ಅಂದ್ರೆ ಯಾವುದೇ ವಿಲೇಜ್ ಅಲ್ಲಿ ಬಿ ಎಸ್ ಸಿ ಇಲ್ಲ ಅಗ್ರಿ, ಯಾರು ಕೆಮಿಸ್ಟ್ರಿ ಸೈನ್ಸ್ ಹುಡುಗರು ಲ್ಯಾಬೊರೇಟರಿ ಮಾಡಿಕೊಂಡು ರೈತರಿಗೆ test ಮಾಡ್ಕೊಡ್ಬೋದು. ಆದ್ರೆ ಏನ್ ಮಾಡೋಣ, ಡಿಪಾರ್ಟ್ಮೆಂಟ್ಗಳಲ್ಲಿ ನೋಡಿ ಇವಾಗ ಸರ್ಕಾರಗಳು ಬರುತ್ತೆ ಹೋಗುತ್ತೆ, ಆದ್ರೆ ರೈತರ ಜೀವನ ಅಂತೂ ಉದ್ಧಾರ ಆಗ್ತಾ ಇಲ್ಲ. ಕಾರಣ ಏನಂದ್ರೆ ಆ ರೈತರ ಬಗ್ಗೆ ಯಾರೇ ಆಗ್ಲಿ ಸರ್ಕಾರ ಬರ್ಲಿ.
ಸರ್, ಮಣ್ಣು ಪರೀಕ್ಷೆ ಬಗ್ಗೆ ಈಗ ಬಹಳಷ್ಟು ಸರ್ಕಾರ ಮಾಡ್ತಾ ಇದ್ರಲ್ಲ ಎಲ್ಲ ಕಡೆ.
ಸರ್ ಮಣ್ಣು ಪರೀಕ್ಷೆ ಇವಾಗ ನೋಡಿ, ಕೇಂದ್ರ ಮೊನ್ನೆ ಬಿಜೆಪಿ ಸರ್ಕಾರದಲ್ಲಿ ಕೃಷಿ ಸಂಜೀವಿನಿ ಅಂತ ವೆಹಿಕಲ್ ಬಿಟ್ರು. ಎಷ್ಟು ಜನ ರೈತರ ಮನೆಗೆ ತಲುಪಿದೆ ಸರ್? ಆಂಬುಲೆನ್ಸ್ ಮಾತ್ರ ಎಲ್ಲರ ಮನೆಗೆ ಹೋಗುತ್ತೆ, ಆದ್ರೆ ಕೃಷಿ ಸಂಜೀವಿನಿ ವೆಹಿಕಲ್ ಯಾರ ಮನೆ ಹತ್ರ ಹೋಗಲ್ಲ. ಯಾಕಂದ್ರೆ ಪಾಪ ರೈತರಿಗೆ ಒಂಥರ ಸಂಕೋಚ, ಅದ್ ಕೇಳಿದ್ರೆ ಏನಾಗುತ್ತೆ ಅಂತ. ಮತ್ತೆ ಇಲ್ಲಿ ಜೆ ಡಿ ಎಗಳು ಏನು ನಮ್ಮ ಜಿಲ್ಲಾ ಡೈರೆ agriculture ಡೈರೆಕ್ಟರ್ಸ್ ಇರ್ತಾರಲ್ಲ, ಅವರು ನಿರ್ದೇಶನ ಕೊಡ್ಬೇಕು, ಹೋಬ್ಳಿ ಮಟ್ಟಕ್ಕೆ ಹೋಗ್ಬೇಕು. ನಮಗೆ ಕೃಷಿ ಸಂಜೀವಿನಿ ವೆಹಿಕಲ್ಸ್ ಇಡೀ ಸ್ಟೇಟ್ಗೆ ಒಂದು ಡಿಸ್ಟಿಕ್ ಒಂದು ಬಂದಿದೆ. ಆದ್ರೆ ಇವತ್ತು ರಿಪೋರ್ಟ್ ತರಿಸಿ ನೋಡೋಣ ಯಾರು ಎಷ್ಟು ಮಾಡಿದಾರೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಯಾರು ಕೇಳೋರು ಇರಲ್ಲ. ಪಾಪ ರೈತರ ದೌರ್ಭಾಗ್ಯ, ನಮ್ ದೌರ್ಭಾಗ್ಯನೋ ಗೊತ್ತಾಗ್ತಿಲ್ಲ. ನಮ್ಮ ಹಣೆ ಬರ ಇನ್ನ ಯಾವಾಗ ಬದಲಾಗುತ್ತೋ ಇನ್ನು.
ಎಲ್ಲ ಪ್ರೈಸ್ ಹೇಗೆ ಸರ್?
ಸರ್ ಇದು ಬಂದ್ಬಿಟ್ಟು ಕೈಗೆಟುಕುವ ಸರ್, ಇದು one lakh fifty thousand reagent cost. ನೋಡಿ, ನಮ್ಮ ಮಿಷಿನ್ ಅಲ್ಲಿ ಸಾಯಿಲ್ test ಮಾಡಿದ್ರೆ ಜಸ್ಟ್ ನೂರ ಐವತ್ತು ರೂಪಾಯಿ ಸರ್. ನೀವು ಲ್ಯಾಬ್ರೇಟರಿಗೆ ಹೋಗಿ ಕೇಳಿ ಸಾವಿರ ರೂಪಾಯಿ, ಎರಡು ಸಾವಿರ, ಮೂರ್ ಸಾವಿರ ಹೇಳ್ತಾರೆ. ಯಾಕಂದ್ರೆ ಗೊತ್ತಾಗಲ್ಲ. ನೂರ ಐವತ್ತು ರೂಪಾಯಿ ಜಸ್ಟ್. ಆದ್ರೆ ಒಬ್ಬ ರೈತರು ಫೋನ್ ರೀಚಾರ್ಜ್ ಮಾಡಕ್ ಮುನ್ನೂರು ರೂಪಾಯಿ ಯೂಸ್ ಮಾಡ್ತಾರೆ. ಅವ್ರು ಆರು ತಿಂಗಳು ಬೆಳೆ ಇಡೋಕ್ಕಿಂತ ಒಂದು ನೂರ ಐವತ್ತು ರೂಪಾಯಿ test ಮಾಡಿಸ್ಬಿಟ್ರೆ ಎಷ್ಟು ಈಸಿ ಆಗಿರ್ತಾರೆ ಅವರಿಗೆ. ಒಂದು ನಾನು ಬೆಳೆ ಇಷ್ಟು ಇಡ್ಬೋದು, ನಾನು ಫರ್ಟಿಲೈಸರ್ ಇಷ್ಟು ಹಾಕ್ಬೋದು ಅಂತ ಕೂಡ ಗೊತ್ತಾಗುತ್ತೆ. ಆದ್ರೆ ಇದ್ರ ಬಗ್ಗೆ ಪಾಪ ನಾಲೆಜ್ ಬೇಕಾಗಿದೆ, ಇನ್ನು ಅರಿವು. ಇನ್ನು ಬರ್ತಾ ಬರ್ತಾ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಾಯಿಲ್ ಹೆಲ್ತ್ ಕಾರ್ಡ್ ಕಡ್ಡಾಯ ಮಾಡ್ತಾ ಇದೆ. ನಾವ್ ಹೆಂಗೆ ರೇಷನ್ ಇವಾಗ ನಾವು ಯೂರಿಯಾ ತಗೋಬೇಕಾದ್ರೆ ನಮ್ಗೆ ಆಧಾರ್ ಕಾರ್ಡ್ ಕೇಳ್ತಾ ಇದಾರೆ ಫರ್ಟಿಲೈಸರ್ ಅಂಗಡಿಯಲ್ಲಿ. ನೆಕ್ಸ್ಟ್ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಸಾಯಿಲ್ test ಮಾಡಿದ್ರೆ ಮಾತ್ರ ಫರ್ಟಿಲೈಸರ್ಸ್, ಬಿತ್ತನೆ ಬೀಜ. ಕೇಂದ್ರ ಸರ್ಕಾರ ಆಲ್ರೆಡಿ ಇದ್ರ ಬಗ್ಗೆ ಕೆಲಸ ಮಾಡ್ತಾರೆ. ಎಲ್ಲಾ ರಾಜ್ಯ ಸರ್ಕಾರಗಳು ಕೆಲಸ ಮಾಡ್ಬೇಕು ಸರ್.
ನಿಮ್ಮ ಅಡ್ರೆಸ್, ನಿಮ್ಮ ಮಾಹಿತಿ.
ನಾವು ಬೇಸಿಕಲಿ ನಾವು ಬಂದು ಡೆಲ್ಲಿಯಲ್ಲಿ ಇರೋದು. ಆದ್ರೆ ನಾವು ಇಲ್ಲಿ ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನಾವು ಇವಾಗ ನಾವು ಚಿಕ್ಕಬಳ್ಳಾಪುರದಲ್ಲಿ ಏನ್ ಮಾಡಿದೀವಿ ಅಂದ್ರೆ, ಹೂ ಬೆಳೆಗಾರರು ಚಿಕ್ಕಬಳ್ಳಾಪುರ, ಕೋಲಾರ. ನಾವು ಕೋಲಾರ ಚಿಕ್ಕಬಳ್ಳಾಪುರ ಅಂದ್ರೆ ಬರೀ ತರಕಾರಿಗೆ ಇದೆ. ನಾವು ಕೋಲಾರದಲ್ಲಿ ಇವಾಗ ಏನ್ ಮಾಡ್ತಾ ಇದೀವಿ, ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಹೂ ಬೆಳೆಗಾರರು, ದಾಳಿಂಬೆ ಬೆಳೆಗಾರರು ಮತ್ತೆ ಟೊಮೊಟೊ ಬೆಳೆಗಾರರಿಗೆ ಫ್ರೀಯಾಗಿ ಸಾಯಿಲ್ test ಮಾಡ್ತಾ ಇದೀವಿ. ಯಾಕಂದ್ರೆ ಅವ್ರಿಗೊಂದು ಅರಿವು ಇರ್ಬೇಕು. ನೋಡಿ, ಈ ವರ್ಷ ಟೊಮೊಟೊ ಎರಡು ಸಾವಿರ ಆಗಿದೆ ಬಾಕ್ಸು. ನೆಕ್ಸ್ಟ್ ಇಯರ್ ಇನ್ನು ಬರೋ ಸೀಸನ್ಗೆ ಐದು ಸಾವಿರ ಆಗುತ್ತೆ. ಕಾರಣ ಏನಂದ್ರೆ ಟೊಮೊಟೊದಲ್ಲಿ ನೋಡಿ ಆಲ್ರೆಡಿ ಭೂಮಿಯಲ್ಲಿ ನಾವೇನಾಗಿದೆ, ಫರ್ಟಿಲೈಸರ್ ಹಾಕಿ ಹಾಕಿ ಅದರ ಹಿಡಿತ ಕಳೆದೋಗಿದೆ. ಆದ್ರಿಂದ ಇಪ್ಪತ್ತೈದು ಕೊಯ್ಲು ಬರೋದು ಮೂರೇ ಕೊಯ್ಲೆ ಬರ್ತಾ ಇರೋದು. ಅವಾಗ ಟೊಮೊಟೊ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಐದು ಸಾವಿರ ಹೋಗೇ ಹೋಗುತ್ತೆ. ಯಾಕಂದ್ರೆ ಬೆಳೆ ಬರಲ್ಲ. ಆದ್ರಿಂದ ಸರ್ಕಾರ ಆಗ್ಬೋದು, ನಮ್ಮ ಕೃಷಿ ಅಧಿಕಾರಿಗಳಾಗ್ಬೋದು, ನೇರವಾಗಿ ಇದ್ರ ಬಗ್ಗೆ ಹೊಣೆ ಆಗ್ತಾರೆ. ಆದ್ರಿಂದ ದಯವಿಟ್ಟು ಎಲ್ಲಾ ರೈತರು ಸಾಯಿಲ್ test ಮಾಡಿಸಿ ಬೆಳೆ ಇಟ್ರೆ ಅವ್ರಿಗೂ ಹಿತ.
ಈಗ ರೈತರು ರಾಜ್ಯ ಪೂರ್ತಿಯಾಗಿ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಚಿಕ್ಕಬಳ್ಳಾಪುರಕ್ಕೆ ಬರ್ಬೇಕಾ?
ಚಿಕ್ಕಬಳ್ಳಾಪುರ ಸರ್, ನಾವು ಆನ್ಲೈನ್ ಅಲ್ಲಿ ಇದೀವಿ ಸರ್. ಎಲ್ಲಾ ಕಡೆ ನೀವು ನೋಡಿ, ಇಂಡಿಯಾದಲ್ಲಿ ಇದೊಂದೇ ಕಂಪನಿ ಇರೋ ಸರ್ ಆಟೋಮೇಟೆಡ್, ನೀವೆಲ್ಲೂ ಸಿಗಲ್ಲ. ನೀವು ಜಸ್ಟ್ ಸಿಂಪಲ್ ಆಗಿ ಎಕ್ಸಾಂಪಲ್ ನೋಡಿ, ಇಲ್ಲಿ ಏಳ್ನೂರ ಮೂವತ್ತೈದು ಸ್ಟಾಲುಗಳಿದೆ. ಒಂದೇ ಒಂದು stall soil testing. Fertilizer companies ಎಷ್ಟಿದೆ ನೋಡಿ, ಎಲ್ಲ ರೋಗಗಳು ಅವ್ರದೇ ಇದೆ, ಸೀಡ್ ಕಂಪನಿ ಅವರಿದೆ. ಯಾರನ್ನ ಹೋಗಿ ನೀವು ಸಾಯಿಲ್ test ಮಾಡಿ ಮತ್ತೆ ಫರ್ಟಿಲೈಸರ್ ತಗೊಳ್ಳಿ ಅಂತ ಹೇಳ್ತಾರ? ಯಾಕೆ ಹೇಳಿ? ನಮ್ಮ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನೀವು ಎಷ್ಟು ಫರ್ಟಿಲೈಸರ್ ಹಾಕ್ಬೇಕು ಅನ್ನೋದು ಕೂಡ ರೆಕಮೆಂಡೇಶನ್ ಬರುತ್ತೆ. ಅದು ಇದು ಕ್ಲೌಡ್ ಮ್ಯಾನೇಜ್ಮೆಂಟ್ ಸರ್. ಇವಾಗೆಲ್ಲ ಮೊಬೈಲ್ ಆಗಿ ಬಂದ್ಬಿಡುತ್ತೆ ಸರ್ ರೀಡಿಂಗು, ನೀವು ಅಲ್ಲಿ ಕಾಯೋಷ್ಟೇ ಇಲ್ಲ. ಇಪ್ಪತ್ತು ನಿಮಿಷ ಅಂದ್ರೆ ಜಸ್ಟ್ ನಾವು ಟೀ ಕುಡಿಯೋಷ್ಟ್ರಲ್ಲಿ ಬಂದ್ಬಿಡ್ತೀವಿ ನೋಡಿ, ಟಿಫನ್ ಕುಡಿಯೋಷ್ಟಲ್ಲಿ.
ನಮ್ಮನ್ನ ಹೇಗೆ ಸಂಪರ್ಕ ಮಾಡ್ಬೇಕು ಅಂತ ಮಾಹಿತಿ.
ಸರ್ ನಾವು ಬೇಸಿಕಲಿ ನಾವು ಚಿಕ್ಕಬಳ್ಳಾಪುರದಲ್ಲಿ ಇರ್ತೀವಿ. ನಾವು ಸರ್ಕಾರಕ್ಕೂ ಆಲ್ರೆಡಿ ಎಲ್ಲ ನೋಟಿಸ್ ಕೊಟ್ಟಿದ್ದೀವಿ. ನಮ್ಮ ಕಂಪನಿ ಹೆಸರು ಬಂದು ಬ್ಲೂ ಜೆ ಆಗ್ರೋ ಸೊಲ್ಯೂಷನ್ಸ್ ಅಂತ ಹೇಳ್ಬಿಟ್ಟು. ನಮ್ದು ನಮ್ಮ ಮೊಬೈಲ್ ನಂಬರ್ ಬಂದ್ಬಿಟ್ಟು nine six double one five four double five nine six. Sir simple ಆಗಿ ನೋಡಿ ಸರ್, ಮಹೇಂದ್ರ ಸಿಂಗ್ ಧೋನಿ ಬಂದು ಇದಕ್ಕೆ ರೆಪ್ರೆಸೆಂಟ್ ಮಾಡ್ತಾ ಇದಾರೆ ಅಂದ್ರೆ ಇದು ಚಿಕ್ಕ ಕಂಪನಿನೂ ಅಲ್ಲ, ಫೈನಾನ್ಷಿಯಲಿ ದೊಡ್ಡ ಕಂಪನಿ. ಮತ್ತೆ ಮಹೇಂದ್ರ ಸಿಂಗ್ ಧೋನಿ ಅವರು ಇವಾಗ agriculture ಮಾಡ್ತಾ ಇದ್ದಾರೆ. ಆದ್ರಿಂದ ಎಲ್ಲರೂ ದಯವಿಟ್ಟು ರೈತರು ಎಲ್ಲರೂ ಸಾಯಿಲ್ test ಮಾಡಿಸೋದು ತುಂಬಾ ಇಂಪಾರ್ಟೆಂಟು. ಮುಂದೆ ಅರಿವಾಗುತ್ತೆ. ಇವಾಗೆ ಇಪ್ಪತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ, ಮೂವತ್ತು ವರ್ಷಕ್ಕೆ ಪ್ಯಾರಾಲಿಸಿಸ್ ಆಗ್ತಾ ಇದೆ, ಐವತ್ತು ವರ್ಷಕ್ಕೆ ಉಳಿಯೋದೇ ಇಲ್ಲ. ಆದ್ರಿಂದ ಬೇಕಾಗಿ ರಾಸಾಯನಿಕ ರಸಗೊಬ್ಬರಗಳು ಅದೆಲ್ಲ ಇತಿಮಿತಿ ಬಳಕೆ ಮಾಡಬೇಕು. ಸಾಯಿಲ್ test ಮಾಡ್ಬೇಕಾದ್ರೆ ಇದರಲ್ಲಿ ಇಪ್ಪತ್ತೇ ಇಪ್ಪತ್ತು ನಿಮಿಷ ನಾವು ನೋಡಿ, ಆ, ಹೊಲದಿಂದ ಜಸ್ಟ್ ಈ ತರ ಮಣ್ಣು ತರ್ತೀವಿ. ಮಣ್ಣು ತಂದಾದ್ಮೇಲೆ ನಾವು ನಮ್ಮ ರಿಯೇಜೆಂಟ್ ಜೊತೆ ಈ ತರ ನಮ್ಮ ರಿಯೇಜೆಂಟ್ಸ್ ಇರುತ್ತೆ, ಅದರಲ್ಲಿ ನಾವು ಮಣ್ಣು ಆಡ್ ಮಾಡಿಬಿಟ್ಟು ಫಿಲ್ಟರ್ ಪೇಪರ್ ಮಣ್ಣು ಆಡ್ ಮಾಡಿಬಿಟ್ಟು ನೋಡಿ, ನಾವು ನಾರ್ಮಲ್ ಆಗಿ ನಾವು ಕೈಯಲ್ಲೇ ಶೇಕ್ ಮಾಡ್ಬೋದು. ಅದನ್ನ ನಾವು ಏನ್ ಮಾಡಿದೀವಿ ಅಂದ್ರೆ ಸಾಲ್ವೆಂಟ್ ಹಾಕ್ಬಿಟ್ಟು ನಾವು ಮಣ್ಣು ಹಾಕ್ಬಿಟ್ಟು ಕೈಯಲ್ಲೇ ಶೇಕ್ ಮಾಡ್ಬೋದು. ಅದನ್ನ ನಾವು ಶೇಕರ್, ಯಾಕಂದ್ರೆ ಅದಕ್ಕೊಂದು ಲಿಮಿಟೆಡ್ ಆಗಿ ಶೇಕ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಶೇಕರ್ ಅಲ್ಲಿ ಯೂಸ್ ಮಾಡಿರ್ತೀವಿ. ಶೇಕರ್ ಆಗಿದ ತಕ್ಷಣ ನಾವು ಅದನ್ನ ಫಿಲ್ಟರ್ ಪೇಪರ್ ಇಂದ ಮಣ್ಣು ಮತ್ತೆ ಫಿಲ್ಟರ್ ಮಾಡಿದಾಗ ನಮ್ಗೆ ರಿಯೇಜೆಂಟ್ ಲಿಕ್ವಿಡ್ಸ್ ಬರುತ್ತೆ. ರಿಯೇಜೆಂಟ್ ಲಿಕ್ವಿಡ್ ಬಂದಾಗ ಇದ್ರಲ್ಲಿ ಆಲ್ರೆಡಿ ರಿಯೇಜೆಂಟ್ಸ್ ನಾವು ಹಾಕಿರ್ತೀವಿ ನೋಡಿ, ಇಲ್ಲಿ ಬಂದು ನೀವು ನೋಡ್ಬೋದು, ಇದರಲ್ಲಿ ರಿಯೇಜೆಂಟ್ಸ್ ಎಲ್ಲ ಇರುತ್ತೆ. ಇದರಲ್ಲಿ ರಿಯೇಜೆಂಟ್ಸ್ ಆಗಿದ ತಕ್ಷಣ ನಾವೇನ್ ಮಾಡ್ಬೇಕಂದ್ರೆ ಅದನ್ನ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಅದನ್ನ ಟೆಸ್ಟಿಂಗ್ ಇಡ್ತೀವಿ. ಮತ್ತೆ ಇನ್ನೊಂದು ಎಕ್ಸ್ಟ್ರಾಕ್ಷನ್ ಅಂತ ಎಕ್ಸ್ಟ್ರಾಕ್ಷನ್ ಅಂತ ಒಂದಿದೆ, ಇಲ್ಲಿ ಟೆಸ್ಟಿಂಗ್ ಅಂತ ಇದೆ. ನಾವು ಫಸ್ಟ್ ಯಾವಾಗ ನಾವು ರಿಯೇಜೆಂಟ್ಸ್ ಎಲ್ಲ ಫಿಲ್ಟರ್ ಮಾಡಿ ಅದು ಎಕ್ಸ್ಟ್ರಾಕ್ಷನ್ ಅಲ್ಲಿ ಇಟ್ಟಾಗ ಅದು ಸಕ್ ಮಾಡಿಬಿಟ್ಟು ಅಲ್ಲಿ ನಮ್ಮ ಮಿಷಿನ್ ಅಲ್ಲಿ ಡ್ಯುಯಲ್ ಫೋಟೋ ಸ್ಪೆಕ್ಟ್ರೋಮೀಟರ್ ಅಂತ ಒಂದು ಇದಿದೆ. ಆ ಮಿಷಿನ್ ಏನಂದ್ರೆ ನೀವು ಕಾಮನ್ ಬಿಲ್ ಬರುತ್ತೆ, ಗೊತ್ತಾಗುತ್ತಾ ನಿಮ್ಗೆ? ಕಾಮನ್ ಬಿಲ್ ನೀರ್ ಬಂದಾಗ ಆ ಕಾಮನ್ ಬಿಲ್ ತರ ಇದು ರೀಡಿಂಗ್ ತಗೊಳುತ್ತೆ. ಯಾವುದೇ ಸಾಯಿಲ್ ಟೆಸ್ಟಿಂಗ್ ಅಲ್ಲಿ ಬಂದ್ಬಿಟ್ಟು ಜಸ್ಟ್ ಕಲರಿಂಗ್ ಪ್ರೋಸೆಸ್, ಆ ಕಲರ್ನ ಶೂಟ್ ಮಾಡುತ್ತೆ ಅದು, ಆ ಟೈಮಿಂಗ್ ಶೂಟ್ ಮಾಡ್ಬಿಟ್ಟು ಅದಾಗ್ಬಿಟ್ಟು ಮತ್ತೆ ಇಲ್ಲಿ ನಾವು ಅಬ್ಸರ್ಪ್ಷನ್ ಆಗಿ ಇಲ್ಲಿ test ರಿಸಲ್ಟ್ಸ್ ಬರ್ತದೆ. test ರಿಸಲ್ಟ್ ಬಂದಾಗ ಕರೆಕ್ಟ್ ಆಗಿ ನಾವು ಇದು ಕ್ಲೌಡ್ ಮ್ಯಾನೇಜ್ಮೆಂಟ್, ಇದು ಆನ್ಲೈನ್ ಎಲ್ಲ ನಿಮ್ಗೆ ನೋಡಿ ಇಲ್ಲಿ four G spectra four G ಇರುತ್ತೆ. ಡೈರೆಕ್ಟ್ ಆಗಿ ಎಸ್ ಎಂ ಎಸ್ ಹೋಗುತ್ತೆ ಮೊಬೈಲ್ ಇಂದ. ಮೊಬೈಲ್ ಎಸ್ ಎಂ ಎಸ್ ಹೋದಾಗ ನಿಮ್ಗೆ ಫರ್ಟಿಲೈಸರ್ ನಿಮ್ಮ ಮಣ್ಣಿನಲ್ಲಿ ಏನು ಪೋಷಕಾಂಶಗಳಿದೆಯೋ ಅದು ತೋರಿಸುತ್ತೆ. ಮತ್ತೆ ನೀವು ಫಾರ್ ಎಕ್ಸಾಂಪಲ್ ನೀವು ಟೊಮೊಟೊ ಹಾಕ್ಬೇಕು, ಇಲ್ಲ ಅಲಸಂದಿ ಆಗ್ಬೇಕು, ಬೀನ್ಸ್ ಆಗ್ಬೇಕು, ಇನ್ನೊಂದು ಆಗ್ಬೇಕಾದ್ರೆ ಅದಕ್ಕೆ ನೀವು ಫರ್ಟಿಲೈಸರ್ ಮತ್ತೆ ಎಷ್ಟು ರೆಕಮೆಂಡೇಶನ್ಸ್ ಕೂಡ ನಮ್ದೇ ಡಿವೈಸ್ ಕೊಡುತ್ತೆ. ಬೇಸಿಕಲಿ ನಮ್ದು ಒಂದು ಆ್ಯಪ್ ಇದೆ ಉಪಜ್ ಅಂತ ಹೇಳ್ಬಿಟ್ಟು, ನೀವು ಬೇಕಾದ್ರೆ ಆ್ಯಪಲ್ಲಿ ಕೂಡ ಚೆಕ್ ಮಾಡ್ಕೋಬೋದು. ಆ ರೀಡಿಂಗ್ಸ್ ಎಲ್ಲ ನಿಮಗೆ ವಿತಿನ್ ಟ್ವೆಂಟಿ ಮಿನಿಟ್ಸ್ ಎಲ್ಲ ಫ್ರಾಕ್ಷನ್ ಆಫ್ ಸೆಕೆಂಡ್, ನೀವು ಒಂದ್ಸರಿ ನಾಷ್ಟ ಮಾಡಿದಷ್ಟು ಫಾಸ್ಟಾಗಿ ನಿಮ್ಮ ರಿಸಲ್ಟ್ಸ್ ಎಲ್ಲ ಬಂದ್ಬಿಟ್ಟು ಆಟೋಮೆಟಿಕ್ ಆಗಿ ಇದು ರಿಸಲ್ಟ್ಸ್ ಕೊಟ್ಬಿಡುತ್ತೆ ಸರ್. ಎಕ್ಸಾಕ್ಟ್ಲಿ ನೈಂಟಿ ಫೈವ್ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಸರ್, ನೈಂಟಿ ಪರ್ಸೆಂಟ್ ಅಕ್ಯುರಸಿ. ನೀವು ಯಾ- ಯಾವುದೇ ಲ್ಯಾಬೊರೇಟರಿಗೆ ಹೋದ್ರೆ ಕೂಡ ನೈಂಟಿ ಪರ್ಸೆಂಟ್ ಅಕ್ಯುರಸಿ ಇರುತ್ತೆ, ಟ್ವೆಲ್ ಪ್ಯಾರಾಮೀಟರ್ಸ್ ಇರುತ್ತೆ. ಮತ್ತೆ ಅದು ಶಿಫಾರಸ್ ಅಂದ್ರೆ ಆ, ನಿಮಗೆ ಫರ್ಟಿಲೈಸರ್ ರೆಕಮೆಂಡೇಶನ್ಸ್ ಕೂಡ ನಿಮ್ಗೆ ಎಷ್ಟು ಎಷ್ಟು ಮೂಟೆ, ಎಷ್ಟು ಬ್ಯಾಗ್ಗಳಲ್ಲಿ ಫರ್ಟಿಲೈಸರ್ ಹಾಕಬೇಕು ಅನ್ನೋದು ಮಾತ್ರ ನಿಮ್ಗೆ ರೆಕಮೆಂಡೇಶನ್ ಕೊಡುತ್ತೆ. ಮತ್ತೆ ಇದು I C R ಮತ್ತು I R I ಮೂಲಕ ಅಪ್ರೂವ್ಡ್ ಆಗಿರುತ್ತೆ. ಯಾವುದೇ ಫರ್ಟಿಲೈಸರ್, ಯಾವುದೇ agriculture ಕಂಪ್ನಿ ಆಗ್ಬೋದು, I C R approve ಆಗಿದ್ರೆ ಮಾತ್ರ ನಾವು ಮಾರಾಟ ಮಾಡ್ಬೋದು. ನಮ್ಮದು ಕೇಂದ್ರ ಸರ್ಕಾರದ ನೀತಿ ಅದು. ಯಾವುದೇ ಕಂಪ್ನಿ ಆಗ್ಬೋದು agriculture, ಅವ್ರ I C R approve ಆಗುತ್ತೆ. ಅದಕ್ಕೆ ತುಂಬ ಧನ್ಯವಾದಗಳು ಸರ್.
ಇದು ಗಂಧದ ಗುಡಿ janataamedia, ಜಾನಪದ, ರೈತರು, ಜನಪರ ಕಾಳಜಿ ಹೊತ್ತಿರುವ ಏಕೈಕ ಮಾಧ್ಯಮ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.